ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡೋಣ ಬನ್ನಿ. ನಾವು ಹಾಕೋ ರೇಟ್ಗಳು ಕೆ ಎನ್ ಮಂಡಿ ರೇಟ್ಗಳು ಮಾತಾಡೋದು. ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ. ಈ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಹೋಗಿ ಜಾಯ್ನ್ ಆಗಿ, ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ.
ನೋಡೋ ಮನಿ ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತಿನ ಬೆಲೆ ನಿನ್ನೆ ಟೊಮೊಟೊ ಬೆಲೆ ಇವತ್ತು ರೇಟ್ ಸ್ವಲ್ಪ ಅದೇ ರೇಟ್ ಹೋಗಿದೆ, ಜಾಸ್ತಿ ಏನು ಕಡಿಮೆ ಇಲ್ಲ. ನಾಟಿ ಟೊಮೊಟೊ ಹದಿನೈದು ಕೆ ಜಿ ಬಾಕ್ಸು ಕೆ ಎನ್ ಮಂಡಿಯಲ್ಲಿ ತರ್ಡ್ ಟೊಮೊಟೊ ಮಚ್ಚೆಗಳು ಕೋಳಿಕಾಯಿ ಹದಿನೈದು ಕೆ ಜಿ ಬಾಕ್ಸು ಇನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ಹೋಗಿದೆ. Second quality tomato medium size quality ಇದು. ವಿಡಿಯೋ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಡಿಸೆಂಬರ್ ತಿಂಗಳ ಟೊಮೊಟೊ ಬೆಲೆ ಏನಾಗ್ಬೋದು ಅನ್ನೋ ಬಗ್ಗೆ ವಿಡಿಯೋ ಮಾಡಿ, ಕೊನೆಯಲ್ಲಿ ವಿಡಿಯೋ ಲಿಂಕ್ ಬರುತ್ತೆ, ಚೆಕ್ ಮಾಡಿ. ನಾನ್ನೂರು ರೂಪಾಯಿಂದ ಆರುನೂರ ಐವತ್ತು ರೂಪಾಯಿ ಹೋಗಿದೆ. ಫಸ್ಟ್ ಕ್ವಾಲಿಟಿ ಟೊಮೊಟೊ ಒಳ್ಳೆಗೆ ಶಂಪಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲಿಟಿ ಅದು ಆರುನೂರ ಐವತ್ತು ರೂಪಾಯಿಂದ ಎಂಟುನೂರು ರೂಪಾಯಿ ಟಾಪ್ ರೇಟ್ ಆಗಿದೆ, ಫೈನ್ ಕ್ವಾಲಿಟಿ.
ನೀವು ಬೆಳೆಯುತ್ತಿರೋ ಯಾವುದೇ ತರಕಾರಿ ಬೆಳೆಗಳು, ಹೂವಿನ ಬೆಳೆ ಹಾಗೂ ವಾಣಿಜ್ಯ ಬೆಳೆಗಳನ್ನು ಕಡಿಮೆ ವೆಚ್ಚದಲ್ಲಿ ಭೂಮಿಯ ಫಲವತ್ತತೆಯೊಂದಿಗೆ ಗುಣಮಟ್ಟದ ಬೆಳೆಯನ್ನು ಬೆಳೆಯಲು ಭೂಮಿಗೆ ಸಂಪೂರ್ಣವಾಗಿ ಸಾವಯವ ಉತ್ಪನ್ನವಾಗಿರುವಂಥ ಪ್ಲಾಂಟ್ವೆಲ್ಲನ್ನು ಬಳಸಿ ಗುಣಮಟ್ಟದ ಬೆಳೆಯೊಂದಿಗೆ ಅಧಿಕ ಇಳುವರಿಯನ್ನು ಪಡೆಯಿರಿ. ಈಗ ಆಲ್ರೆಡಿ ತುಂಬ ಜನ ರೈತರು ಪ್ಲಾಂಟ್ವೆಲ್ನ ಬಳಸಿ ಭೂಮಿಯ ಫಲವತ್ತತೆಯೊಂದಿಗೆ ಗುಣಮಟ್ಟದ ಬೆಳೆಯನ್ನು ಬೆಳೆದು ರೈತರು ಆರ್ಥಿಕವಾಗಿ ಸದೃಢರಾಗ್ತಿದ್ದಾರೆ. ಪ್ಲಾಂಟ್ವೆಲ್ಲನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಎಲ್ಲ ಸೀಸನಲ್ಲೂ ಇದನ್ನು ಬಳಸ್ಕೋಬೋದು. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು, ನಮಸ್ಕಾರ.
ಸೀಡ್ಸು ತರ್ಡ್ ಕ್ವಾಲಿಟಿ ಟೊಮೊಟೊ ಮಚ್ಚೆ ಗಳಿಗೆ ಅದು ಹದಿನೈದು ಕೆ ಜಿ ಬಾಕ್ಸು ನೂರು ರೂಪಾಯಿಂದ ಇನ್ನೂರು ಇನ್ನೂರೈವತ್ತು ರೂಪಾಯಿ ಹೋಗಿದೆ. Second quality tomato medium size quality ಅದು. ವಿಡಿಯೋ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇನ್ನೂರೈವತ್ತು ರೂಪಾಯಿಂದ ಐನೂರೈವತ್ತು ರೂಪಾಯಿ ಹೋಗಿದೆ. ಫಸ್ಟ್ ಕ್ವಾಲಿಟಿ ಟೊಮೊಟೊ ಒಳ್ಳೆಗೆ ಶಾಂಪಾಗಿ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲಿಟಿ ಅದು ಐನೂರೈವತ್ತು ರೂಪಾಯಿಂದ ಏಳ್ನೂರು ರೂಪಾಯಿ ಟಾಪ್ ರೇಟ್ ಆಗಿದೆ. ಡಿಸೆಂಬರ್ ತಿಂಗಳ ಟೊಮೊಟೊ ಬೆಲೆ ಏನಾಗ್ಬೋದು ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಕೊನೆಯಲ್ಲಿ ಲಿಂಕ್ ಬರುತ್ತೆ, ಚೆಕ್ ಮಾಡಿ. ಇಲ್ಲಾಂದರೆ ಪುಟ್ಟ ರೈತ ಬಂದು ಯೂಟ್ಯೂಬ್ ಚಾನಲ್ ಇರುತ್ತೆ, ಹೋಗಿ ಚೆಕ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ವಿಡಿಯೋ ನೋಡೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.